Darshan ಸಿನಿಮಾಗಳನ್ನ ನಾವು ಸಹ ನೋಡ್ತಿದ್ದೇವೆ. ದರ್ಶನ್ ಅವರು ಕೊಲೆ ಮಾಡಿದ್ದು ಅಂತ ಹೇಳಿ ಅದು ಯಾರೋ ಒಂದು ಕಿಡಿಗೇಡಿಗಳು ಮಾಡಿದ ಒಂದು ಆ ಕೆಲಸ ಅಂತಾನೆ ಹೇಳ್ಬೋದು. ಅದಕ್ಕೆ ನಾನು ದಯವಿಟ್ಟು ಎಲ್ಲರನ್ನ ಕ್ಷಮೆಗೂ ಫ್ಯಾನ್ಸ್ ಅನ್ನ ಕ್ಷಮಿಸಿ. ನಾವು ತೆಲುಗು ಜನರು ಕರ್ನಾಟಕದ ರಾಜ್ಕುಮಾರ್ ಅವರ ಫಿಲ್ಮ್ಸ್ ಮತ್ತೆ ವಿಷ್ಣುವರ್ಧನ್ ಅವರ ಫಿಲ್ಮ್ಸ್, ದರ್ಶನ್ ಅವರ ಫಿಲ್ಮ್ಸ್, ಸುದೀಪ್ ಅವರ ಫಿಲ್ಮ್ಸ್ ಎಲ್ಲ ನಾವು ನೋಡ್ತೇವೆ. ನಾವು ಕರ್ನಾಟಕ ನಾವು ಕರ್ನಾಟಕದ ಜನರಿಗೆ ಯಾರಿಗೆ ಸಹ ಇನ್ಸಲ್ಟ್ ಮಾಡಿಲ್ಲ. ಆದ್ರೆ ಅದು ಯಾರೋ ಒಬ್ಬ ಕಿಡಿಗೇಡಿ ಆ, ಅರುಣ್ ಅನ್ನುವ ಪವನ್ ಕಲ್ಯಾಣ್ ಮತ್ತೆ ಬಾಲಯ್ಯ ಅವರ ಫ್ಯಾನ್ಸ್ ಈ ರೀತಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ತೆಲುಗು ಫ್ಯಾನ್ಸ್ ಅನ್ನ ಕ್ಷಮಿಸಿ. ನಾವು ದರ್ಶನ್ ಅವರನ್ನ ಮುಂಚೆಯಿಂದ ಅಲ್ಲ, ಈಗ ಅಲ್ಲ, ಮುಂಚೆಯಿಂದ ಸಹ ದರ್ಶನ್ ಅವರ ಫಿಲ್ಮ್ಸ್, ಅವರದ್ದು ಕ್ರಾಂತಿ ಫಿಲಂ ರಿಲೀಸ್ ಆದಾಗ ನಾವು ತುಂಬಾ ಎಲ್ಲರೂ ಸಹ ಬಾಲಯ್ಯ ಅವರ ಫ್ಯಾನ್ಸ್ ಎಲ್ಲರೂ ಒಟ್ಟಿಗೆ ಆ, ಸೇರಿ ಹೋಗಿದ್ವಿ. ನಾವೆಲ್ಲರೂ ಸಹ ದರ್ಶನ್ಗೆ ಸಪೋರ್ಟ್ ಅನ್ನ ಸಹ ಮಾಡ್ತೇವೆ.
ಅವನ ಅಕ್ಕನ್ ಕಲಾಸಿ ಪಳೆದ್ ಗಾಂಡು ನನ್ ಮಕ್ಕಳು.
ಬಾಲಯ್ಯ ಫ್ಯಾನ್ಸ್ ಯಾವತ್ತೂ ಸಹ ಈ ತರ ಹೇಳಲ್ಲ. ಆ, ದಯವಿಟ್ಟು ಎಲ್ಲರೂ ಕ್ಷಮಿಸಿ ಅಂತ ಕೇಳ್ಕೊಳ್ತಿದ್ದೇನೆ. ನಮ್ಮಿಂದ ನಿಮ್ಗೆ ಯಾರಿಗಾದ್ರೂ ತುಂಬಾ ಬೇಜಾರಾಗಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ. ಆ, ಇನ್ ಮುಂದೆ ಇನ್ ಮುಂದೆ ತೆಲುಗು ಯಾವ ಕರ್ನಾಟಕದ ಫ್ಯಾನ್ಸ್ ಬಗ್ಗೆನೂ ಈ ರೀತಿ ಮಾತಾಡದಾಗೆ ನಾವು ನೋಡಿಕೊಳ್ತೇವೆ. ಕಾಲ್ ಫೈನಲ್ ಅಲ್ಲಿ ಒಂದು ಜೈ ಡಿ ಬಾಸ್ ಅಂತ ಹೇಳಲಿಕ್ಕೆ ಸಹ ಹೇಳಿದ್ದಾರೆ. ಆ, ನಾವು ತೆಲುಗು ಬಾಲಯ್ಯ ಫ್ಯಾನ್ಸ್ ಎಲ್ಲರ ಪರವಾಗಿ ನಾ- ನಾನು ಹೇಳ್ತಿದ್ದೇನೆ, ಜೈ D boss.
My Thalaiva, love you so much.
ಯಾವನು ಏನೂ ಮಾಡಕ್ಕಾಗಲ್ಲ.